ಸಂದರ್ಭವೇ ಇಲ್ಲ. ಇವತ್ತು ಅದಾಗಲೇಬೇಕು. ಹೀಗೆ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಿ ಬರ್ತಾರೆ. ಅಲ್ಲ, ಆ ಮನುಷ್ಯ ಆ ಮನುಷ್ಯ ಏ ಕೇಳ್ರಪ್ಪ ಇಲ್ಲಿ, ಆ ಮನುಷ್ಯ ಸ್ಪೀಕರ್ ಆಗಿದ್ದ, ಮತ್ತೆ ಆರ ಆರೋಗ್ಯ ಸಚಿವನಾಗಿದ್ದ, ಇಲ್ಲೆಲ್ಲ ಕೂಡ ಭಾಷಣ ಮಾಡಿದ್ರು. ಅವತ್ತು ಮೆಡಿಕಲ್ ಕಾಲೇಜ್ ತರ್ತೇನೆ, ಕ್ಯಾನ್ಸರ್ ಹಾಸ್ಪಿಟಲ್ ತರ್ತೇನೆ, ಹೈಟೆಕ್ ಹಾಸ್ಪಿಟಲ್ ತರ್ತೇನೆ ಅಂತ. ಎಲ್ಲ ಜೀರೋ, ಏನು ಇಲ್ಲ, ಏನು ಇಲ್ಲ, ಏನು ತಂದಿಲ್ಲ. ವೆಂಕಟಶಿವಾರೆಡ್ಡಿ ಆ ಟೈಪ್ ಅಲ್ಲ. ನೀವು ನೀವು ಜನ್ಮ ಕೊಟ್ಟ, ನೀವು ಸಾಕಿದ ಮನೆ ಮಗ. ಇವತ್ತು ಅಷ್ಟೇ ಎಪ್ಪತ್ತೇಳು ವರ್ಷ ಎಪ್ಪತ್ತೇಳು ವರ್ಷ ನಾನು ಏನು ಯಾವ ಯಾವ ಯುವಕರಿಗಿಂತ ಇಲ್ಲಿ ಸಿಟಿ ಕೂತ್ಕೊಂಡಿರುವ ಕಡಿಮೆ ಏನಿಲ್ಲ ನಾನು. ಅದು ಅದು ನಿಮಗೂ ಗೊತ್ತು, ನನಗೂ ಗೊತ್ತು, ನನ್ನ ಶಕ್ತಿನ ನಿಮಗೆ ಗೊತ್ತು. ನಾಲ್ಕು ನೋಡಿ, ಐದು ಕೋಟಿ ಒಂದು, ಏಳು ಕೋಟಿ ಒಂದು, ಮೂರು ಸಾವಿರದ ಮೂರು ಮೂರು ಕೋಟಿ ಒಂದು, ಹತ್ತು ಕೋಟಿ ಒಂದು, ಇವು ಯಾವ ಕೂಡ ಟೆಂಡರ್ಸು. ಈ ಸರ್ಕಾರದಲ್ಲಿ ಏನಾಗ್ತಾ ಇದೆ, ಹಣಕಾಸಿನ ಪರಿಸ್ಥಿತಿ ಭಾರಿ ದುರಸ್ಥಿತಿಗಿದೆ. ಒಂದು ನಯ ಪೈಸೆ ಇಲ್ಲ ಸರ್ಕಾರದಲ್ಲಿ. ಇವತ್ತು ಯಾರು ಕೂಡ ಟೆಂಡರ್ ಹಾಕಿ ಹಾಕಿಲ್ಲ ಇದನ್ನ. ಒಂದ್ಸಾರಿ ಮೂರ್ ಸಾರಿ ಟೆಂಡರ್ ರಿಜೆಕ್ಟ್ ಆಗಿದ್ರು, ಎರಡನೇದು ಮೂರನೇದು ಮೂರು ಸಾರಿ ಆಗಿದೆ, ಎರಡನೇದು ಎರಡನೇ ಸಾರಿ. ಇವಾಗ ಅವ್ರನ್ನ ಕೇಳಿಕೊಂಡು ಏನು ಅವ್ರು ಹೇಳೋದು ನಾಚಿಕೆ ಇಲ್ವಾ ಹೇಳೋದಕ್ಕೆ? ವೆಂಕಟಶಿವಾರೆಡ್ಡಿ ಆ ಟೈಪ್ ಬದುಕಿಲ್ಲ. ವೆಂಕಟ ಏ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಒಂದು ಸೈಟ್ ಆಗಿದೆ ನನಗೆ. ಎಂಬತ್ತೆಂಟರಲ್ಲಿ ಸಾವಿರದ ಒಂಬೈನೂರ ನೀವು ಹುಟ್ಟ ನೀವು ಹುಟ್ಟ ಹುಟ್ಟಿದ ಡೇಟು ಆವಾಗ ನನಗೊಂದು ಸೈಟ್ ಆಗಿದೆ. ಆ ಸೈಟನ್ನ ಇನ್ನ ಕೂಡ ನಾನು ಬಿಲ್ಡಿಂಗ್ ಕಟ್ಟುವುದಕ್ಕಾಗ ಆಗಿಲ್ಲ. ಬಹುಶಃ ಆರ್ ಟಿ ನಗರದಲ್ಲಿ ಸೈಟ್ ಇರುವ ಸೈಟು ನಿಮಗೆಲ್ಲ ಗೊತ್ತಿದೆ, ನನ್ನ ಆಸ್ತಿ ನಿಮಗೆಲ್ಲ ಗೊತ್ತು, ನಮಗೆಲ್ಲ. ನನ್ನ ನಾನೇನು ಬಚ್ಚಿಟ್ಕೊಳ್ಳುವ ಪರಿಸ್ಥಿತಿಯಲ್ಲಿ ನಾನು ಎಲ್ಲೂ ಕೂಡ ನಾನು ಸಂಪಾದನೆ ಮಾಡಿಲ್ಲ. ದೇವರು ನಮ್ಮ ತಂದೆ ತಾಯಿಯಂದಿರಿಗೂ ಕಟ್ಟಿರುವ ಮನೆ ಇದೆ, ಅವರ ಬಸ್ಸುಗಳಿವೆ, ಏನೋ ಜೀವನ ನಡೆಸ್ಕೊಳ್ತಾ ಇದ್ದೇನೆ ಮಾಮೂಲಾಗಿ. ಆರೋಗ್ಯ ದೇವರು ಕೊಟ್ಟಿರೋದು ನನಗೆ. ಆ ಈ ಈ ಯಾವ ದುಷ್ಟಶಕ್ತಿಗಳು ನನ್ನ ಮೇಲೆ ನೀವು ದೂಷಣೆ ಮಾಡ್ತೀರಾ? ಯಾವ ಕೋಟಾಂತರ ರೂಪಾಯಿ ಲೂಟಿ ಮಾಡೋದು ಎಲ್ಲೋ ಇದ್ದಾರೆ, ಕೋಟಿ ಕೋಟಿ ಗಟ್ಟಲೆ ಲೂಟಿ ಮಾಡಿದವರು ಇದ್ದಾರೆ ಮಹಾಶಯರು, ಏನೇನೋ ಮಾಡಿದ್ದಾರೆ ಲೂಟಿಗಳು.
ಅವೆಲ್ಲ ಹೇಳೋದು ಬೇಡ. ಯಾಕೆ ಅಲ್ಲ, ಜನರನ್ನು ಎಷ್ಟು ಮೋಸ ಬೇಕೋ ಈ ತಾಲೂಕಿನಲ್ಲಿ ಶಾಸಕರಾಗೋದಕ್ಕೆ, ಮಂತ್ರಿಗಳಾಗೋದಕ್ಕೆ, ನಾವು ಸ್ಪೀಕರ್ ಆಗೋದಕ್ಕೆ ಮಾಡಿದ್ದಾರೆ. ಏನು ಮೋಸ ಮಾಡಬೇಕು ಎಲ್ಲ ಮಾಡಿದ್ದಾರೆ. ಜನರನ್ನ ಮೋಸ ಮಾಡಿದ್ದಾರೆ, ಚೀಟಿಂಗ್ ಮಾಡಿ ಆಗಿದ್ದಾರೆ. ಆದ್ದರಿಂದ ಇನ್ನು ಮುಂದೆ ಈ ರೀತಿ ಮಾತಾಡೋದು ಯಾರು, ದಯಮಾಡಿ ಕಾಂಗ್ರೆಸ್ ಮುಖಂಡರಿಗೆ ನಾನು ತಿಳಿಸುವುದಕ್ಕೆ ಇಚ್ಛೆ ಪಡ್ತೇನೆ. ವೆಂಕಟಶಿವಾರೆಡ್ಡಿ ಅಂತ ನೀಚ ಕೆಲಸಗಳಿಗೆ ಹೋಗೋ ಮನುಷ್ಯ ಅಲ್ಲ ಯಾವತ್ತೂ ಕೂಡ ನಮ್ಮ. ಹಾ ಆದ್ದರಿಂದ ನೋಡಿದ ಮನುಷ್ಯ ಅಲ್ಲ, ನನ್ನ ಹೃದಯ ಅಂತದ್ದಲ್ಲ. ಒಂದು ಒಂದು ಸುಳ್ಳು ಹೇಳಿದ್ರೆ ನಿದ್ದೆ ಬರುವುದಿಲ್ಲ ನನಗೆ, ಒಬ್ಬೊಬ್ರಿಗೆ ಮೋಸ ಮಾಡಿದ್ರೆ ನಿದ್ದೆ ಬರುವುದಿಲ್ಲ ನನಗೆ. ನಾನು ಮೋಸ ಮಾಡುವ ಅಭ್ಯಾಸ ಇಲ್ಲ, ಏನೂ ಅಭ್ಯಾಸ ಇಲ್ಲ ನನಗೆ. ಆ ಟೈಪು ಚೀಟಿಂಗ್ ಮಾಡುವ ಅಭ್ಯಾಸ, ಸುಳ್ಳು ಹೇಳುವ ಅಭ್ಯಾಸನೂ ಇಲ್ಲ. ಆದ್ದರಿಂದ ನಿಮಗೆ ಏನೇನು ಅನುಕೂಲಗಳು ಬೇಕೋ ಯಾವತ್ತು ಇಪ್ಪತ್ನಾಲ್ಕು ಗಂಟೆಗಳು ಮೊದಲಿನಿಂದ ಯಾವ ರೀತಿ ನಿಮಗೆ ಸೇವೆ ಸಲ್ಲಿಸುತ್ತಾ ಇದ್ದೇನೋ ನಿಮ್ಮ ಒಂದು ಸೇವಕನಾಗಿ ಇವತ್ತು ಅಷ್ಟೇ ನಾನು ಸಾಯೋವರೆಗೂ ನಾನು ಸಾಯೋವರೆಗೂ ನಿಮ್ಮ ಸೇವೆಯನ್ನು ಮಾಡ್ತೇನೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ, ಅದನ್ನು ಎರಡನೇ ಮಾತೇ ಇಲ್ಲ. ವೆಂಕಟಶಿವಾರೆಡ್ಡಿ ರಿಟೈರ್ಮೆಂಟ್ ಇಲ್ಲ. ಸತ್ತಾಗಲೇ ರಿಟೈರ್ಮೆಂಟು. ಮುಂದೆ ಮುಂದಿನ ದಿವಸಗಳಲ್ಲಿ ನಮ್ಮದೇ ಒಂದು ಸರ್ಕಾರ, ನಮ್ಮ ನಮ್ಮ ಸರ್ಕಾರನೇ ಬರಬೇಕು. ಕುಮಾರಣ್ಣವರೇ, ಇವ ಇವತ್ತು ನಮ್ಮ ಪಕ್ಷ ಜೆ ಬಿ ಜೆ ಪಿ ಪಕ್ಷ ಎರಡೂ ಒಂದಾಗಿ ಎನ್ ಡಿ ಎ ಸರ್ಕಾರದ ಪ್ರಮುಖರಾಗಿ ಅವರು ಮುಖ್ಯಮಂತ್ರಿಗಳು ಆಗಬೇಕು ಅಂತ ತಮ್ಮೆಲ್ಲರ ಪರವಾಗಿ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತೇನೆ. ಇಂಥ ಒಂದು ಸರ್ಕಾರವನ್ನ ನಾವು ಎಂದೂ ಕಂಡಿಲ್ಲ, ಎಂದೂ ಕಂಡಿಲ್ಲ. ನನ್ನ ನಲವತ್ತೈದು ವರ್ಷದ ರಾಜಕಾರಣದಲ್ಲಿ ನಿಮ್ಮೆಲ್ಲರ ಸೇವಕನಾಗಿ, ಎಂ ಎಲ್ ಎ ಆಗಿ ವಿಧಾನಸೌಧದಲ್ಲಿ ಇಂಥ ಒಂದು ದರಿದ್ರ ಸರ್ಕಾರವನ್ನು ಯಾವತ್ತೂ ಕೂಡ ನೋಡಿರಲಿಲ್ಲ. ಎರಡು ವರ್ಷದಲ್ಲಿ ಎರಡು ವರ್ಷದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಶೂನ್ಯ. ಶೂನ್ಯ ಅಂದ್ರೆ ಏನು? ಸೊನ್ನೆ, ಸೊನ್ನೆ. ಪಾಪ ಯಾರಾದರೂ ಅನೇಕ ಜನ ಇವತ್ತು ನನ್ನ ಎಂ ಎಲ್ ಎ ಗ್ರಾಂಟ್ಸ್ ಅಲ್ಲಿ ನಾಲ್ಕು ಕೋಟಿ ಬಂದಿದೆ. ಇವ ಮೂರು ಮೂರು ಕೋಟಿ ಮೂರು ಕೋಟಿ ಬಂದಿದೆ. ನಾಲ್ಕು ಕೋಟಿನ ರೂಪಾಯಿ ಈಗಾಗಲೇ ನಾನು ದೇವಸ್ಥಾನಗಳಿಗೂ ಮತ್ತೆ ಮೂಲಭೂತ ಸೌಕರ್ಯಗಳಿಗೂ ಗ್ರಾಮದಲ್ಲಿ ಎಸ್ ಸಿ ಎಸ್ ಟಿ ಸೌಕರ್ಯಗಳಿಗೆ ಮಿಕ್ಕಿದ್ದು ಕಾರ್ಯಕರ್ತರ ಯಾರು ಪಾಪ ಕೆಲಸ ಅವರ ಒಂದು ವರ್ಕುಗಳಿಗೆ ಕೊಡುವುದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ಒಬ್ಬರು ಕೊಟ್ಟರೆ ಇನ್ನೊಬ್ಬರಿಗೆ ಆಗುವುದಿಲ್ಲ. ಅದಕ್ಕೋಸ್ಕರ ಮೂಲಭೂತ ಸೌಕರ್ಯಗಳಿಗೆ ಎಸ್ ಸಿ ಎಸ್ ಟಿ ಕಾಲ ಕಾಲೋನಿಗಳಲ್ಲಿ ಮತ್ತೆ ಈ ದೇವಸ್ಥಾನಗಳಿಗೆ, ಈ ಯಾಕಂದ್ರೆ ನಮಗೆ ಏಳು ಹೋಬಳಿ ಬರುತ್ತೆ, ಸುಗಟೂರು, ಹೋಳೂರು, ರೋಣೂರು, ರಾಯಲ್ಪಾಡು, ಯಲ್ದೂರು ಮತ್ತೆ ಮ ನೆಲವಂಕಿ ಇವೆಲ್ಲ ಕೂಡ ಏಳು ಹೋಬಳಿ ಬರುತ್ತೆ, ನಾಲ್ಕು ಗ್ರಾ ನಾನೂರು ಗ್ರಾಮಗಳು ಬರುತ್ತೆ. ಆದ್ದರಿಂದ ಸುಮಾರು ನಾಲ್ ಮೂರುವರೆ ಕೋಟಿ ರೂಪಾಯಿ, ನಾಲ್ಕು ಕೋಟಿ ರೂಪಾಯಿನ ಈ ಕೆಲಸ ಕಾರ್ಯಗಳನ್ನು ನಾನು ನನ್ನ ಒಂದು ಗ್ರಾಂಟಲ್ಲಿ ಕೊಟ್ಟಿದ್ದೇನೆ. ಬೇರೆ ಸರ್ಕಾರದಿಂದ ಇವತ್ತು ಗ್ರಾಂಟ್ಸ್ ಬರಬೇಕಾದ್ರೆ, ಸರ್ಕಾರದಿಂದ ಗ್ರಾಂಟ್ಸ್ ಬರಬೇಕಾದ್ರೆ ಏನು ಆ ನಾವೊಂದು ಕ ಅವರು ಯಾರಿಗಾದ್ರೂ ಲೆಟರ್ ಕೊಡಬೇಕು, ಅವ್ರು ಲೆಟರ್ ತರ್ತಾರೆ, ಕೆಲಸಗಳು ನಮೂದಿಸಿ ಆ ಲಿಸ್ಟ್ ಕೊಡಬೇಕು. ಲಿಸ್ಟ್ ಕೊಟ್ಟರೆ ಅವರು ಹದಿಮೂರು ಪರ್ಸೆಂಟ್ ವಿಧಾನಸೌಧದಲ್ಲಿ ಕೊಟ್ಟು ಕೆಲಸಗಳನ್ನ ತರ್ತಾರೆ, ಮತ್ತೆ ಆ ಕೆಲಸಗಳನ್ನು ಇಲ್ಲಿ ಮಾಡ್ತಾರೆ. ಈ ರೀತಿ ಸರ್ಕಾರ ವಿಧಾನಸೌಧದಲ್ಲಿ ನಡೀತಾ ಇದೆ. ಇಂಥ ಒಂದು ನೀಚ ಸರ್ಕಾರವನ್ನ, ಭ್ರಷ್ಟ ಸರ್ಕಾರವನ್ನ ನಾವು ಕಿತ್ತೊಗಲೇಬೇಕು. ಇವತ್ತು ಯಾವುದು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಆಗಿಲ್ಲ. ನಾನು ಏನೋ ಯಾವುದೋ ಸ್ಪೆಷಲ್ ಗ್ರಾಂಟ್ಸು ಅದೋ ಇದೋ ಅವ್ರ ಕಾಲು ಕೈ ಹಿಡ್ಕೊಂಡು ತಂದು ಏನೋ ಮಾಡ್ತಾ ಇದ್ದೇನೆ. ಹಾ ಇವಾಗ ನನ್ನ ನಾನು ಇಪ್ಪತ್ತಾರು ರೋಡ್ ಇತ್ತು, ಏನು K C M G S ಇದು ಇಪ್ಪತ್ತಾರು ರೋಡ್ಸು ಕೂಡ ಮಾಜಿ ಶಾಸಕರು ಅದನ್ನು ಸ್ಟೇ ಮಾಡಿಸಿದ್ರು. ಅವನು ನಜೀರ್ ಅಹಮದ್ ಇದ್ದಾನಲ್ಲ, ಯಾರು ಎಮ್ ಎಲ್ ಸಿ, ಪ್ರತಿಯೊಂದು ಟ್ರಾನ್ಸ್ಫರ್ಸ್ ಅಲ್ಲಿ ಇಂಟರ್ಫಿಯರ್ ಆಗ್ತಾನೆ. ಈ ಕ್ಷೇತ್ರದ ಟ್ರಾನ್ಸ್ಫರ್ಸ್ ಅಲ್ಲಿ ನಾಚಿಕೆ ಆಗುದಿಲ್ವ ಆತನಿಗೆ? M L A ex M L A ಮಾತು ಕೇಳ್ಕೊಂಡು ಇಪ್ಪತ್ತಾರು ರೋಡ್ಸ್ ಅನ್ನ ಎರಡು ವರ್ಷ ಬಂದ್ ಮಾಡಿಸಿದ್ರು. ಇವಾಗ ರಿಲೀಸ್ ಆಗಿದೆ. ಇವಾಗ ಅದು ಕೋರ್ಟ್ಗೆ ಹೋಗಿ ನಾನು ಗಲಾಟೆ ಮಾಡಿ ವಿಧಾನಸೌಧದಲ್ಲಿ ತಗೊಂಡು ಬರ್ದಿ ಬಂದಿದ್ದೇನೆ. ಆ ಕೆಲಸಗಳು ಪ್ರಾರಂಭ ಆಗ್ತಾ ಇದೆ. ಮತ್ತೆ ಈ ಕೆ I D B ಇವತ್ತು ನಮ್ಮ ಕ್ಷೇತ್ರದಲ್ಲಿ ಎರಡು ರೋಡಲ್ಲಿ, ಪ್ರಮುಖ ರೋಡಲ್ಲಿ ಎಲ್ಲಿ ಮುಳಬಾಗಿಲು ನ್ಯಾಷನಲ್ ಹೈವೇ ಮತ್ತೆ ನಮ್ಮ ಮದನಪಲ್ಲಿ ರೋಡು, ಎರಡು ರೋಡಲ್ಲಿ ಕೂಡ ಐದು ಸಾವಿರ ಎಕರೆ ಇಂಡಸ್ಟ್ರಿಯಲ್ ಲೇಔಟ್ ಮಾಡಿ ಅದರ ಮುಖೇನ ಇವತ್ತು ನಮ್ಮ ಮಕ್ಕಳಿಗೆ ಉದ್ಯೋಗ ಅವಕಾಶ ಸಿಗಬೇಕು ಅನ್ನುವ ಮೂಲ ದೃಷ್ಟಿಯಿಂದ, ಮತ್ತೆ ರೈತರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ, ಬಡವರಿಗೆ ಅನುಕೂಲ ಆಗಬೇಕು, ಎಲ್ಲ ಸರ್ವ ಸರ್ವತೋಮುಖ ಅಭಿವೃದ್ಧಿ ನಮ್ಮ ಕ್ಷೇತ್ರ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಆ ಕೆಲಸವನ್ನು ನಾನು ಕೈಗೊಂಡಿದ್ದೇನೆ. ಈಗಾಗಲೇ ಆ ಆ ಒಂದು ಈಗಾಗಲೇ ಆ ಮುಳಬಾಗಿಲು ರೋಡಲ್ಲಿ ಏನು ಮೊದಲು ಆ ಗೂಡ್ಸು ಯಾವುದು ರೈಲ್ವೆ ಕೋಚ್ ಫ್ಯಾಕ್ಟ್ರಿಗೆ ಅಲಾಟ್ ಮಾಡಿದ್ರು, ಆ ಜಾಗವನ್ನ ಇವಾಗಲೇ ಕೆ I D ಬಿನವರು ಅಕ್ವೈರ್ ಮಾಡುವ ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅದನ್ನು ಮಾನ್ಯ ಮಂತ್ರಿಗಳು ಕೂಡ ಹೇಳಿದ್ರು ಮೊನ್ನೆ, ಇದು ಅನೌನ್ಸ್ ಮಾಡಿದ್ದಾರೆ, ಆ ಫಾರ್ಮಟಿಕಲ್ ಒಂದು ಝೋನ್ ಅನ್ನು ಮಾಡ್ತೇನೆ ಅಂತ. ಅಂತ ಒಂದು ಕೆಲಸಕ್ಕೆ ಇವತ್ತು ಅವತ್ತು ನಾನು ಮಾನ್ಯ ಮಂತ್ರಿಗಳನ್ನ ನಾನು ಸ ಅವತ್ತು ಈ ವಿಧಾನಸೌಧದಲ್ಲಿ ಇದೇ ಮಾತುಗಳನ್ನ ನಾನು ಮಾತಾಡಿದೆ ಮಾನ್ಯ ಮಂತ್ರಿಗಳ ಜೊತೆಯಲ್ಲಿ. ಮಂತ್ರಿಗಳು ಹೇಳಿದ್ರು, ನಿಜವಾಗಿ ಹೇಳಿದ್ರು, ಒಪ್ಕೊಂಡ್ರು. ನಾನು ನಿಮ್ಮ ಮಾಜಿ ಶಾಸಕರು ಇಂಟರ್ವ್ಯೂಯರ್ ಆಗಿ ಇದನ್ನ ಆ ಬೇಡ ಅಂತ ಹೇಳಿದ್ರು. ರೈತರಿಗೆ ತೊಂದರೆ ಆಗುತ್ತೆ, ಅವ್ರಿಗೆ ತೊಂದರೆ ಆಗುತ್ತೆ, ಇವ್ರಿಗೆ ತೊಂದರೆ ಆಗುತ್ತೆ, ಮಾಡಬೇಡಿ ಅಂತ ಹೇಳಿದ್ರು. ಯಾವುದು? ಲಕ್ಷ್ಮೀಪುರ ರೋಡು. ಇವತ್ತು ಆ ರೋಡನ್ನ ಮಾಡಿಯೇ ತೀರ್ತೇನೆ, ಯಾವುದೇ ಸಂದರ್ಭದಲ್ಲಿ ಬಿಡುವ ಸ ಅವಕ್ಕೆ ಸಂದರ್ಭವೇ ಇಲ್ಲ.